ಸರ್, ನಿಮ್ಮ ಆಧೀನಲ್ಲಿದ್ದ ಈ ಮನೆಯನ್ನು ನಮಗೆ ಒಪ್ಪಿಸಿ ನಮಗೆ ದುರಂತ ಬದುಕು ಅನುಭವಿಸಂತೆ ಮಾಡಿ ನನ್ನ ಅಣ್ಣನಿಗೂ ಹಾಗೂ ನಿಮ್ಮ ತಂಗಿಯನ್ನು ತಂಗಿಗೆ ಕೊಲ್ ಕೊಂದಿನ್ ಕೊಂದಿರುವಂತಹ ಸುನೀತಾ, ನನ್ನ ಅತ್ತಿಗೆ ಸುನೀತಾಳಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಿದಿರಿ ಸರ್.
ನೋಡು ಮಹೇಶ, ಅವಳು ಮಾಡಿದ ಕರ್ಮಕ್ಕೆ ಅವಳಿಗೆ ತಕ್ಕ ಶಿಕ್ಷೆ ಆದರೂ ನನ್ನ ತಂಗಿಯನ್ನು ಬಲಾತ್ಕರಿಸಿಕೊಂಡ ಆ ತ್ಯಾಗರಾಜನ ಕೊಂದ ಹೊರತು ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಮಹೇಶ.
ಸರ್, ನನ್ನ ಅತ್ತಿಗೆಯನ್ನು ಕೊಂದು ತ್ಯಾಗರಾಜನನ್ನು ಜೀವದಾನ ನೀಡಲು ಕಾರಣವೇನು ಸರ್?
ನೋಡು ಮಹೇಶ, ಕಾರಣ ನನ್ನ ತಾಯಿ ಸಾಯುವಾಗ ನನ್ನ ತಂಗಿಯನ್ನು ಕೊಂದವರನ್ನು ಇದೇ ಸ್ಥಳದಲ್ಲಿ ಕೊಯ್ ಕೊಲ್ಲಬೇಕಂತ ನನ್ನ ಹತ್ರ ವಚನ ತೆಗೆದುಕೊಂಡಿದ್ದೆ.
ಸರ್,
ಆದರೆ ನನ್ನ ಇಬ್ಬರನ್ನು ಒಯ್ದು ಅಲ್ಲಿ ಕೊಲ್ಲಲು ನನಗೆ ಸಾಧ್ಯವಾಗಲಿಲ್ಲ. ಆಗ ನಾನು ತ್ಯಾಗರಾಜನ ಜೀವದಾನ ಕೊಟ್ಟು ನಿನ್ನ ಅತ್ತಿಗೆಯನ್ನ ಆ ಪ್ರಪಾತದಲ್ಲಿ ನುಗ್ಗಿ ಸಾಯಿಸಬೇಕಾಯ್ತು.
ಸರ್, ನಿಮ್ಮಿಂದ ಜೀವದಾನ ಪಡೆದ ಆ ತ್ಯಾಗರಾಜ್ ನಿಮ್ಮನ್ನು ಕೊಲ್ಲಲು ಪ್ರಯತ್ನ ಪಟ್ಟಿರ ಸರ್?
ಮಹೇಶ, ತ್ಯಾಗರಾಜ್ ನನ್ನನ್ನು ಕೊಲ್ಲೋದಕ್ಕಿಂತ ನಿನ್ನ ತಂದೆ ಮತ್ತು ನಾಗೇಶ್ವರರಾವ್ನನ್ನು ಕೊಲ್ಲಲು ಹೊಂಚಾಗ್ತಿದ್ದಾರೆ.
ಸರ್, ಏನ್ ಹೇಳ್ತಾ ಇದ್ರಿ ಸರ್?
ಹೌದು,
ತ್ಯಾಗರಾಜ್ ನನ್ನ ತಂದೆ ಹಾಗೂ ನಾಗೇಶ್ ರಾವ್ರನ್ನು ಕೊಲ್ಲುವ ಕಾರಣವೇನು ಸರ್?
ಕಾರಣ ಅವರು ಅವರು ತ್ಯಾಗರಾಜನ ಅಪ್ಪ ಕೀಡಿ ಕಾಮರಾಜನ ಕೊಲೆ ಮಾಡಿದ ಇವರೇ ಅಂತ ತಿಳಿದು ಇವರನ್ನು ಕೊಲ್ಲಲು ಊರೂರು ಅಲೆಯುತ್ತಿದ್ದಾನೆ. ಅವನಿಗೇನು ಗೊತ್ತು, ನಾಗೇಶ್ವರರಾವ್ ಪಕ್ಕದ ಹಳ್ಳಿಯಲ್ಲಿ ಅವನ ಮಗನ ಜೊತೆ ಸುಖವಾಗಿರುವನಂತೆ. ಗೌತಮ್ ಗೌತಮ್
ಗೌತಮ್ ಗೌತಮ್ ತ್ಯಾಗರಾಜ ಮಗನೇ ಸರ್?
ಹೌದು.
ಅಂದಮೇಲೆ ನನ್ನ ತಂಗಿ ಗಂಗಾ ಕೂಡ ಅವರ ಮನೆಯಲ್ಲಿ ಇರುವಳು ಸರ್.
ಅಂದರೆ ಮಹೇಶ?
ಸರ್, ನನ್ನ ತಂಗಿ ಗೌತಮನನ್ನು ಪ್ರೀತಿಸುತ್ತಿದ್ದಳು. ಮನೆಯಲ್ಲಿ ಹೇಳಿದರೆ ಎಲ್ಲಿ ರಾಧಾಂತವಾಗಬಹುದೆಂದು ಅವರಿಬ್ಬರು ಭವಿಷ್ಯ ಓಡಿ ಹೋಗಿ ಮದುವೆಯಾಗಬಹುದು ಎಂದು ನನ್ನ ಅನಿಸಿಕೆ ಸರ್. ಏನೇ ಇರಲಿ ಸರ್, ನಾನು ನನ್ನ ಅಪ್ಪಾಜಿ ಜೊತೆ ಹೋಗ್ಕೊಂಡು ನಾಗೇಶ್ ರಾವನ್ ಮನೆಯಲ್ಲಿ ಹೋಗ್ಕೊಂಡು ಎಲ್ಲ ವಿಚಾರಿಸ್ತೀನಿ.
ಆಗಲಿ ಮಹೇಶ, ಹಾಗೆ ಮಾಡು. ಅಂದರೆ ನಿನ್ನ ತಂದೆಯವರೆಲ್ಲೋದ್ರು?
ಇಲ್ಲೆಲ್ಲೋ ಹೊರಗಡೆ ಹೋಗಿರ್ಬೇಕು.
ಆಯ್ತು ಮಹೇಶ, ನಾನು ಇನ್ನು ಬರ್ತೇನೆ.
ಸರಿ ಸರ್, ಸಿಗೋಣ.
ನನ್ನ ತಂದೆಯವರನ್ನು ಕೊಂದವರ ಜೀವನ ಸಮಾಪ್ತಿಯಾಗುವ ಹಂತದಲ್ಲಿದೆ. ಯುವರಾಜ್, ನೀನು ನನಗೆ ಜೀವದಾನ ನೀಡಿರುವುದು ನನ್ನ ವೈರಿಗಳನ್ನ ಯಮನ ಸನ್ನಿಧಿಗೆ ಸೇರಿಸಲು ಎಂದು ನಿನಗೇನು ಗೊತ್ತು? ಆದರೆ ನನ್ನ ಈ ಸೇಡಿನ ಎರಡನೇ ಒಂದರ ಮೊದಲನೇ ಭೇಟಿ ಆ ರಾಮು ಅವನನ್ನು ಅವನನ್ನು ಯಮನ ಸನ್ನಿಧಿಗೆ ಸೇರಿಸಿ ಸೇರಿಸಲೇಬೇಕೆಂದು ಪ್ರಯತ್ನ ಪಟ್ಟರು. ಆ ಪ್ರಯತ್ನ ವಿಫಲವಾಗ ಹತ್ತಿದರು. ಆ ನಾಗೇಶ್ ರಾವ್, ಜಸ್ಟಿಸ್ ನಾಗೇಶ್ ರಾವ್ ಅವನು ಇದೇ ಪಕ್ಕದ ಹಳ್ಳಿಯಲ್ಲಿ ವಾಸಿಸುತ್ತಿರುವ ವಿಷಯ ಈಗ ನನಗೆ ಗೊತ್ತಾಗಿದೆ. ಹೋಗುತ್ತಿದ್ದೇನೆ ಆ ನಾಗೇಶ್ ರಾವ್ನನ್ನ ಮಸಣ ಸೇರಿಸಲು. ನಾಗೇಶ್ ರಾವ್, ಮುಗಿಯುವುದು ನಿನ್ನ ಅಂತ್ಯಕಾಲ. ನಾಗೇಶ್ ರಾವ್ ಬರುತ್ತಿದ್ದೇನೆ.
ಹೌದು, ಇದನ್ನು ಬಹಿರಂಗ ಪಡಿಸಲೇಬೇಕು. ಹೌದು, ಬಹಿರಂಗ ಪಡಿಸಲೇಬೇಕು.
ಸರ್, ದೇವಸ್ಥಾನಕ್ಕೆ ಹೋಗಿ ಬರಲಿ ಸರ್?
ಹೋಗ್ಬಾ.
ಆಯಿತು ಸರ್.
ಪಾಪ, ಇವಳನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬರ್ತದೆ. ಸಮಾಜದ ದೃಷ್ಟಿಯಲ್ಲಿ ಇವಳು ನನ್ನ ಪರಿಚಾರಕ್ಕೆ ಹೆಂಡತಿಯಾದರು ಅಂತರಂಗದಲ್ಲಿ ಇವಳು ನನ್ನ ಸೊಸೆ. ಹೌದು, ಹಾಗೆ ಮಾಡಲೇಬೇಕು. ನನಗಿರುವುದು ಇದೊಂದೇ ದಾರಿ, ಇದೊಂದೇ ದಾರಿ.
ಡ್ಯಾಡಿ, ಏನ್ ಡ್ಯಾಡಿ ಯಾವತ್ತು ನೋಡಿದ್ರು ತುಂಬಾ ವಿಚಾರ ಮಾಡ್ತಾ ಇದ್ದೀರಲ್ಲ ಡ್ಯಾಡಿ? ಇತ್ತಿತ್ತಲಾಗಿ ನೀವು ತುಂಬಾ ವೀಕ್ ಆಗಿಬಿಟ್ರಿ ಡ್ಯಾಡಿ, ತುಂಬಾ ವೀಕ್ ಆಗಿಬಿಟ್ಟಿದ್ದೀರಿ. ಯಾಕೆ ಡ್ಯಾಡಿ? ನನ್ನಲ್ಲಿ ಹೇಳಿಕೊಳ್ಳದಿರುವಷ್ಟು ಸಂಕೋಚವೇ ಡ್ಯಾಡಿ? ಹೇಳಿ ಡ್ಯಾಡಿ.
ಇಲ್ಲ, ಈ ರಹಸ್ಯವನ್ನು ನಿನ್ನ ಹತ್ರ ಹೇಳಲೇಬೇಕು. ಆದರೆ ಈ ರಹಸ್ಯವನ್ನು ಕೇಳಿದರೆ ನೀನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಡ್ಯಾಡಿ, ನಾನು ಕಂಟ್ರೋಲ್ ಮಾಡಿಕೊಳ್ಳದಿರುವಷ್ಟು ರಹಸ್ಯ ಏನ್ ಡ್ಯಾಡಿ ಅದು? ಹೇಳಿ ಡ್ಯಾಡಿ.
ಹೌದಪ್ಪ, ಹೌದು. ನೋಡು, ಈ ಜನನವೆನ್ನುವುದು ನಮ್ಮ ಆಯ್ಕೆ ಅಲ್ಲದ ಒಂದು ಘಟನೆ. ಮರಣವೆನ್ನುವುದು ನಮ್ಮ ಅಧೀನದಲ್ಲಿ ಇಲ್ಲದ ಒಂದು ಅಂತ್ಯ. ಈ ಜನನ ಮರಣದ ನಡುವೆ ಇದ್ದ ಈ ಜೀವನ ನಾವೇ ರೂಪಿಸಿಕೊಳ್ಳಬಹುದಾದಂತಹ ಒಂದು ಪಯಣ. ಹುಟ್ಟಲು ಒಂದು ದಿನ, ಸಾಯಲು ಮುಂದೊಂದು ದಿನ.
ಡ್ಯಾಡಿ,
ಈ ಎರಡು ದಿನದ ಮಧ್ಯೆ ಇರುವುದೇ ಕೇವಲ ಕ್ಷಣ.
ನೋಡು, ನಾನು ಈ ಲೋಕದಲ್ಲಿ ಬದುಕಿರುವುದೇ ಕೆಲವು ಕ್ಷಣ.
ಡ್ಯಾಡಿ, ಏನ್ ಹೇಳ್ತಾ ಇದ್ರಿ ಡ್ಯಾಡಿ? ನೀವು ಈ ಲೋಕದ ಕೆಲವು ಕ್ಷಣಗಳು ಮಾತ್ರ. ಡ್ಯಾಡಿ, ಹಾಗೆಲ್ಲ ಹೇಳ್ಬೇಡಿ ಡ್ಯಾಡಿ.
ಹೌದಪ್ಪ, ಹೌದಪ್ಪ, ನಾನು ಬದುಕಿರುವುದು ಕೆಲವು ಕ್ಷಣ ಮಾತ್ರ.
ಡ್ಯಾಡಿ,
ನನಗೆ ನನಗೆ ಬ್ಲಡ್ ಕ್ಯಾನ್ಸರ್.
ಡ್ಯಾಡಿ, ಡ್ಯಾಡಿ, ಎಂತ ಮಾತನಾಡ್ತಾ ಇದ್ರಿ ಡ್ಯಾಡಿ ನೀವು?
ಅದು ಅದು ಲಾಸ್ಟ್ ಸ್ಟೇಜ್. ಹೆಚ್ಚು ದಿನ ಬಳು ಬದುಕುವುದಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ ಮಗ.
ಡ್ಯಾಡಿ,
ಸರ್, ತಮ್ಮಂತಹ ತ್ಯಾಗಮಯಿ ದೇವತಾ ಮನುಷ್ಯನಿಗೆ ಇಂತಹ ಕಾಯಿಲೆ, ಅಯ್ಯೋ ದೇವರೇ, ಯಾಕಪ್ಪ ಯಾಕಪ್ಪ ನನ್ನ ಜೀವನದಲ್ಲಿ ಒಳ್ಳೆಯದನ್ನ ಮಾಡಿರ್ತಕ್ಕಂತಹ ದೇವತಾ ಮನುಷ್ಯನಿಗೆ ಇಂತಹ ಶಿಕ್ಷೆ?
ಗಂಗಾ, ಗಂಗಾ, ನನ್ನ ಮಾತು ಕೇಳಿಸಿಕೊಂಡೆಯಾ ಗಂಗಾ?
ಡ್ಯಾಡಿ,
ಹೌದು ಸರ್.
ಇವಳು ಗಂಗಾ ಎನ್ನುವುದು ನಿಮ್ಗೆ ಗೊತ್ತಿತ್ತ ಡ್ಯಾಡಿ?
ಹೌದು, ನನಗೆ ಹೇಗೆ ಗೊತ್ತಾಯಿತು ಎಂದು ನಿನಗೆ ಆಶ್ಚರ್ಯಪಟ್ಟೆ ಅಲ್ವೇ? ನಾನು ಮೊನ್ನೆ ಒಬ್ಬ ಸ್ನೇಹಿತರ ಮನೆಗೆ ಹೋದಾಗ ಅವಳ ಮಗಳು ಶ್ವೇತಾ ನೀವಿಬ್ಬರು ಪ್ರೇಮಿಗಳೆಂದು ನನಗೆ ಹೇಳಿದ್ಲು. ಆಗ ನೀನು ವಿದೇಶಕ್ಕೆ ಹೋದಾಗ ಅಲ್ಲೊಬ್ಬಳನ್ನು ಮದುವೆಯಾಗಿದ್ದೆ ಅಂತ ಈ ಸುದ್ದಿಯನ್ನು ಕೇಳಿದ ದಿಗ್ಭ್ರಾಂತಳಾಗಿ ಗಂಗಾ ತಾನು ಗರ್ಭಿಣಿಯಾದದ್ದು ತಿಳಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಾಗ ನಾನೇ ಅವಳನ್ನು ಕರೆದು ನಿಲ್ಲಿಸಿ ಮನೆಗೆ ತಂದು ನನ್ನ ಮಗಳ ಸ್ಥಾನವನ್ನು ಕೊಟ್ಟರು. ತಾಳಿ ಇಲ್ಲದೆ ತಾಯಿಯಾದ ಸ್ಥಿತಿಯನ್ನು ಇದ್ದಾಗ ಈ ಸಮಾಜಕ್ಕೆ ಹೆದರಿ ನಾನೇ ನಿನ್ನ ತಾಯಿಯ ಮಾಂಗಲ್ಯವನ್ನು ಕೊಟ್ಟು ನನ್ನ ಪರಿಚಾರಕ್ಕೆ ಹೆಂಡತಿಯನ್ನಾಗಿ ಮಾಡಿಸಿಕೊಂಡರು. ಈ ಗಂಗಾ ನನ್ನ ಸೊಸೆಯಾಗಿ ನಿಂತಳು, ನನ್ನ ಸೊಸೆಯಾಗಿ ನಿಂತಳು.
ಡ್ಯಾಡಿ,
ಗೌತಮ್, ಇವಳ ಈ ಮಗುವಿಗೆ ಜನ್ಮದಾತ, ಆ ಮಗುವಿನ ಜನ್ಮದಾತ ನೀನೇ ಅಪ್ಪ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಡ್ಯಾಡಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಗಂಗಾ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಗಂಗಾ.
ಕ್ಷಮಿಸುವಂತಹ ತಪ್ಪನ್ನ ಗೌತಮ ನೀನು ಏನು ಮಾಡಿಲ್ಲ. ಎಲ್ಲವೂ ಎಲ್ಲವೂ ಒಡೆದು ಬಂದದ್ದು ದೈವ ವಿಧಿ, ದೈವ ವಿಧಿ.
ಗಂಗಾ, ಮಗು ಗಂಗಾ.
ಅಪ್ಪ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಪ್ಪ, ದಯವಿಟ್ಟು
ಗಂಗಾ ನೋಡು
ಅಣ್ಣ, ನನ್ನ ತಪ್ಪನ್ನ ಕ್ಷಮಿಸಣ್ಣ, ನನ್ನ ತಪ್ಪನ್ನ
ನೋಡು, ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದಾಗ ಸ್ವಲ್ಪ ಸಂಸ್ಕಾರವನ್ನು ಇಟ್ಕೊಂಡ್ರೆ ಎಲ್ಲ ಘಟನೆಗಳು ಆಗ್ತಾ ಇರಲಿಲ್ಲ. ಮಾಡಿದ ಕೃತ್ಯದಲ್ಲಿ ಪಶ್ಚಾತ್ತಾಪ ಪಟ್ಟಿದೆಯಲ್ವಾ, ಕ್ಷಮಿಸು.
ತಪ್ಪಾಗಿ ಹೋಯಿತು.
ಹಾ ಸರ್, ಸರ್ ನಾನು ಸರ್ ನಿಮ್ಮ ಜವಾನ ರಾಮು.
ನನಗೆ ಸರ್ ಸರ್ ಎಂದು ಗೌರವ ಕೊಡುತ್ತಿದ್ದ ನನ್ನ ಆತ್ಮೀಯ ಮಿತ್ರ ರಾಮು ಮಾತ್ರ ಆಗಿದ್ದನು.
ಹೌದು ಸರ್, ಹೌದು,
ಅಯ್ಯೋ ರಾಮು, ಚೆನ್ನಾಗಿದ್ದೀಯಪ್ಪ?
ಚೆನ್ನಾಗಿದ್ದೇನೆ.
ನೋಡು ಗೌತಮ್, ನೀನು ಯಾವತ್ತು ಕೇಳ್ತಿದೆಯಲ್ಲ ಡ್ಯಾಡಿ, ಈ ರಾಮು ಯಾರು, ಈ ರಾಮು ಯಾರು ಅಂತ ಕೇಳ್ತಿದೆಯಲ್ಲ, ಇವನೇ ಅಪ್ಪ ರಾಮು, ನನ್ನ ಪ್ರಾಣವನ್ನೇ ಕಾಪಾಡಿದ ನನ್ನ ಆತ್ಮೀಯ.
ನನ್ನ ಪೂಜ್ಯ ತಂದೆಯವರು ಹಾಗೂ ನನ್ನ ನಲ್ಮೆಯ ಪ್ರೀತಿಯ ಅಣ್ಣ.
ಇಂಥ ಸಂಸ್ಕಾರವಂತ ತುಂಬಿದ ಮಕ್ಕಳಿದ್ದ ಗಂಗಾ ಇದು.
ಏ ನಾಗೇಶ್ವರಾವ್, ಅಂದು ನನ್ನ ತಂದೆಯ ಗುಂಡಿಗೆ ಸಾಯಬೇಕಾದನು, ಇಂದು ಅವನ ಮಗನಾದ ತ್ಯಾಗರಾಜನ ಗುಂಡಿಗೆ ಬಲಿಯಾಗಲೇಬೇಕು.
ತ್ಯಾಗರಾಜ್, ಅಂದು ನಮ್ಮ ಯಜಮಾನರಿಗೆ ಹೊಡೆಯಲಿಕ್ಕೆ ಬಂದಂತಹ ನಿನ್ನ ಅಪ್ಪ ಕಾಮರಾಜನಿಗೆ ಸರಿಯಾದ ಬುದ್ಧಿಯನ್ನು ಕಲಿಸಿದ್ದೇನೆ. ಇವತ್ತು ಕೂಡ ನೀನು ಮುಂದುವರೆದರೆ ನಿನಗೊಂದು ಕಥೆ ಹೇಳುತ್ತೇನೆ.
ನನ್ನ ಸೇಡಿನ ಎರಡು ಭೇಟೆ ಒಂದೇ ಕಡೆ ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷ.
ತ್ಯಾಗರಾಜ್,
ಮೊದಲು ನಿಮ್ಮಿಬ್ಬರ ಕೊಲೆ, ಆಮೇಲೆ ನಿಮ್ಮ ಸುಪುತ್ರರ ಕೊಲೆ. ಅವೆಲ್ಲ ಹಾ ಇವನಿಗೆ ಹ್ಮ್
ಏ ತ್ಯಾಗರಾಜ್, ನಿನ್ನನ್ನ ಕೊಲೆ ನಿನ್ನಿಂದ ಕೊಲೆ ಮಾಡ್ಲಿಕ್ಕೆ ನಾವೇನು ಹೇಳಿಗಂತ ತಿಳ್ಕೊಂಡಿದ್ದೀಯ ಪಾಪಿ?
ನಾಗರಾಜ್, ನಮ್ಮ ಫ್ಯಾಮಿಲಿಯನ್ನು ಕೊಲೆ ಮಾಡಲು ಬಂದ ನಿನ್ನನ್ನು ಆ ದೇವಲೋಕಕ್ಕೆ ಕಳಿಸುತ್ತೇವೆ, ನಾನು ನೋಡ್ತಾ ಇರು.
ಗೌತಮ, ಆ? ಏ ಆ? ಮಹೇಶ, ನಿಮ್ಮಿಬ್ಬರ ಕೊಲೆ, ಆಮೇಲೆ ಈ ಚಿನಾಲಿ ನಾವು ನಾಯಿ ಮುಟ್ಟದ ಗಡಿಗೆ. ಏ ಏನ್ ಹೇಳ್ದೆ ನೀನು? ನೀನು ಅಂದು ನನ್ನ ತಂದೆಗೆ ಕೊಂದವ. ಏ ಏನ್ ಮಾಡ್ತ ಹಿಡಿ ಅವ್ರಿಗೆ, ಇಬ್ಬರಿಗೆ ಕಟ್ಟಾಕ. ಹಿಡ್ಕೊ ಹಿಡ್ಕೊ.
ಏಯ್ ಏ ರಾಮು, ಅಂದು ನನ್ನ ತಂದೆಗೆ ಕೊಂದೆಯಲ್ಲ, ಮುಗಿಯೋದು ನಿನ್ನ.
ಯಜಮಾನ್ರೆ, ಏನ್ ಮಾಡ್ಕೊಂಡ್ಬಿಟ್ರೆ ಯಜಮಾನ್ರೆ ನೀವು?
ಡ್ಯಾಡಿ,
ಅಯ್ಯೋ ಯಜಮಾನ್ರೆ, ಏನಾಯಿತು ಏನಾಯಿತು?
ದೇವರಾಜ್, ನಿನ್ನ ಶತ್ರು ದೇವರಾಜ್, ನಿನ್ನ ಶತ್ರು. ನೀನು ನನ್ನ ತಂಗಿಯನ್ನು ಬಲವಂತದಿಂದ ಕೊಂದೆ ಅಲ್ಲ, ಅದರ ಪರವಾಗಿ ಅನುಭವಿಸು, ಅನುಭವಿಸು. ಏ ರಾಮು, ಆ.
ಗೌತಮ್, ಗಂಗಾ, ರಾಮು, ಈಗ ನಾನು ಹೆಚ್ಚು ಹೊತ್ತು ಬದುಕುವುದಿಲ್ಲ. ಗೌತಮ್, ಇವಳು ಇವಳನ್ನು ಮಾತ್ರ ಗಂಗಾ ಚೆನ್ನಾಗಿ ನೋಡಿಕೊ, ಚೆನ್ನಾಗಿ.
ಇಲ್ಲಿಗೆ ಜನುಮದಾತರ ಋಣ ಈ ಭೂಮಿಯಿಂದ.
ಜಯ ಗುರು ಶಿವ ನೀಲಕಂಠ ಜಯ ಶಂಭೋ ಮಹಂತೇಶ.